Praise the Lord ಎಲ್ಲರಿಗೂ. Jesus my life M S ಚಾನಲನ್ನು ನೋಡುತ್ತಿರುವಂಥ ನನ್ನ ಎಲ್ಲ ಆತ್ಮಿಕ ಸ್ನೇಹಿತರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಇವತ್ತು ಯಹೂದ್ಯರ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಪಂಚದ ವ್ಯಾಪ್ತಿಯಾಗಿ ಯಾಕೆ ಚದುರಿ ಹೋದರು? ಯಹೂದಿಗಳ ಕುರಿತು ನಾವು ಕೇಳುತ್ತಾ ಇರುತ್ತೇವೆ. ನಿಜವಾದ ಯಹೂದಿಗಳು ಯಾರು? ಎಲ್ಲಿಂದ ಬಂದರು? ಅವರ ಪರಿಸ್ಥಿತಿ ಏನು? ಪ್ರಪಂಚದ ವ್ಯಾಪ್ತಿಯಾಗಿ ಯಾಕೆ ಚದುರಿ ಹೋದರು? ಭಾರತದಲ್ಲಿ ಯಹೂದಿಗಳು ಇದ್ದಾರಾ? ಪ್ರತಿಯೊಂದು ಪರಿಸ್ಥಿತಿಯನ್ನು ನೋಡೋಣ. ಈ ವಿಡಿಯೋದೊಳಗೆ ವಾಕ್ಯದ ಮುಖಾಂತರವಾದರೆ ಸ್ಪಷ್ಟವಾಗಿ ಹೇಳಬಹುದು. ಆದರೆ ನನಗೆ ತಿಳಿದಿರುವ, ಪರಿಶೋಧಿಸಿರುವ ಅಂಶಗಳನ್ನು ನಿಮ್ಮ ಮುಂದೆ ಹೇಳುತ್ತೇನೆ. ಮೊದಲಾಗಿ ಯಹೂದಿಗಳು ಯಾರು, ಇಸ್ರಾಯೇಲರು ಯಾರು ಎಂಬ ವಿಷಯದ ಕುರಿತು ನಾವು ನೋಡೋಣ. ಈ ಇಸ್ರಾಯೇಲರ ಮೂಲ ಪುರುಷನು ಅಬ್ರಹಾಮನು. ಅಬ್ರಹಾಮನಿಗೆ ಕೊಟ್ಟಂತಹ ವಾಗ್ದಾನ ಎಂಬುದು ಯಾಕೋಬನಲ್ಲಿ ಸ್ಥಿರಪಡಿಸಿದರು. ಯಾಕೋಬನಿಗೆ ಹನ್ನೆರಡು ಮಂದಿ ಗಂಡು ಮಕ್ಕಳು. ಈ ಹನ್ನೆರಡು ಮಂದಿ ಗಂಡು ಮಕ್ಕಳು ಅನಂತರ ಇಸ್ರಾಯೇಲರಾಗಿ ಕರೆಯಲ್ಪಟ್ಟರು. ಇಸ್ರಾಯೇಲರ ಹನ್ನೆರಡು ಗೋತ್ರಗಳಿಗೂ ಇವರು ಮೂಲ ಪುರುಷರು. ಆದರೂ ಕೆಲವು ಬರ ಪರಿಸ್ಥಿತಿಗಳ ಹಿಡಿದು ಯಾಕೋಬನು ಐಗುಪ್ತಕ್ಕೆ ಹೋದರು. ಐಗುಪ್ತಕ್ಕೆ ಹೋದ ಮೇಲೆ ಸುಮಾರು ನಾನೂರ ಮೂವತ್ತು ವರ್ಷಗಳ ಕಾಲ ದಾಸತ್ವದಲ್ಲಿ ಇದ್ದು ಶ್ರಮೆಗಳನ್ನು ಅನುಭವಿಸಿದರು. ಅನಂತರ ಮೋಶೆಯನ್ನು ನಾಯಕನಾಗಿ ಆರಿಸಿ ತೆಗೆದುಕೊಂಡು ಇಸ್ರಾಯೇಲ್ ಪ್ರಜೆಗಳನ್ನು ಬಿಡಿಸಿ ಸಹಾಯ ಮಾಡುತ್ತಾರೆ. ಮೋಶೆ ಯೆಹೋಶುವನ ನಾಯಕತ್ವದಲ್ಲಿ ಮತ್ತೆ ಇಸ್ರಾಯೇಲರು ವಾಗ್ದಾನ ಭೂಮಿಗೆ ಸೇರುತ್ತಾರೆ. ವಾಗ್ದಾನ ಭೂಮಿಗೆ ಸೇರಿದ ಇಸ್ರಾಯೇಲರನ್ನು ಸುಮಾರು ಹದಿನೈದು ಜನ ನ್ಯಾಯಾಧೀಶರು ಇಸ್ರಾಯೇಲರನ್ನು ಪರಿಪಾಲಿಸಿದರು. ಇದರಲ್ಲಿ ಮೊದಲನೆಯ ನ್ಯಾಯಾಧೀಶನು ಓತ್ನಿಯೇಲ್. ಓತ್ನಿಯೇಲ್ ಮೊದಲುಗೊಂಡು ಸಾಮುವೇಲನವರೆಗೂ
ಬಹುತೇಕ ಹದಿನೈದು ಮಂದಿ ನ್ಯಾಯಾಧೀಶರು ಇಸ್ರಾಯೇಲರನ್ನು ಪರಿಪಾಲಿಸಿದರು. ಅನಂತರ ಮೂರು ಮಂದಿ ರಾಜರು, ಸೌಲನು, ದಾವೀದನು, ಸೊಲೊಮೋನನು, ಈ ಮೂರು ರಾಜರು ಕೂಡ ಪರಿಪಾಲಿಸಿದರು. ಆ ಕಾಲದಲ್ಲಿ
ಇಸ್ರಾಯೇಲ್ ರಾಜ್ಯವೆಲ್ಲ ಒಂದೇ ರಾಜ್ಯವಾಗಿ ಇತ್ತು. ಸೊಲೊಮೋನನು ಮರಣಿಸಿದ ನಂತರ ರಾಜ್ಯವು ಎರಡು ಭಾಗಗಳಾಗಿ ವಿಭಜನೆಯಾಯಿತು. ಯೆಹೂದ ಬೆನ್ಯಾಮೀನ ಗೋತ್ರಗಳು ಯೆಹೂದ ರಾಜ್ಯವಾಗಿ, ಇನ್ನು ಉಳಿದ ಹತ್ತು ಗೋತ್ರಗಳು
ಇಸ್ರಾಯೇಲರಾಗಿ ವಿಭಜನೆಯಾಯಿತು. ಒಂದು ಅರಸರು ಹನ್ನೆರಡನೇ ಅಧ್ಯಾಯ ಹದಿನೇಳು ಇಪ್ಪತ್ತನೇ ವಾಕ್ಯದಲ್ಲಿ ಈ ಒಂದು ಪರಿಸ್ಥಿತಿಯನ್ನು ನಾವು ನೋಡುತ್ತೇವೆ. ಬೆನ್ಯಾಮೀನ್ ಯೆಹೂದ ಗೋತ್ರದವರೇ ಯಹೂದಿಗಳಾಗಿ ಚಲಾವಣೆ ಆಗುತ್ತಿದ್ದಾರೆ. ಇಸ್ರಾಯೇಲರು ಹತ್ತು ಗೋತ್ರಗಳು ಕೂಡ ಉತ್ತರದ ರಾಜ್ಯದ ಸಮರ್ಯವನ್ನು ರಾಜಧಾನಿಯಾಗಿ ಮಾಡಿಕೊಂಡು ಜೆರೋಬೋಮನಿಂದ ಹೋಶೇಯ ತನಕ ಹತ್ತೊಂಬತ್ತು ಮಂದಿ ರಾಜರು ಪರಿಪಾಲಿಸಿದ್ದಾರೆ. ಈ ಇಸ್ರಾಯೇಲರು ಉಳಿದ ಗೋತ್ರಗಳು, ಆದರೆ ಯಹೂದಿ ಬೆನ್ಯಾಮೀನ್ ಗೋತ್ರಗಳು ಇವರು ಯಹೂದಿಗಳಾಗಿ ಬದಲಾಗುತ್ತಾರೆ.
ಯಹೂದಿ ಬೆನ್ಯಾಮೀನ್ ಗೋತ್ರದವರು ದಕ್ಷಿಣದ ರಾಜ್ಯವಾಗಿ ಯೆರೂಸಲೇಮ್ ಅನ್ನು ರಾಜಧಾನಿಯಾಗಿ ಮಾಡಿಕೊಂಡು ಜೆರೊಬಾಮ ಮೊದಲುಗೊಂಡು ಚಿದ್ಕೀಯ ವರೆಗೂ ಇಪ್ಪತ್ತು ಮಂದಿ ರಾಜರ ಕೈಯಲ್ಲಿ ಪರಿಪಾಲಿಸಲ್ಪಡುತ್ತಾರೆ. ಇವರನ್ನು ಇಪ್ಪತ್ತು ಮಂದಿ ರಾಜರು ಪರಿಪಾಲಿಸುತ್ತಾರೆ. ಕ್ರಿಸ್ತಪೂರ್ವ ಏಳುನೂರ ಇಪ್ಪತ್ತೆರಡರಲ್ಲಿ ಇಸ್ರಾಯೇಲರನ್ನು ಅಶೂರ್ ಎಂಬ ಅರಸನು ಅವರನ್ನು ಸೆರೆಯಾಗಿ ಒಯ್ದನು. ಅಲ್ಲಿನಿಂದ ಅವರಿಗೆ ರಾಜ್ಯವು ಇಲ್ಲದೆ ಹೋಗುತ್ತದೆ. ಅಶೂರನು ಇಸ್ರಾಯೇಲರೆಲ್ಲರನ್ನು ಅಂದರೆ ಹತ್ತು ಗೋತ್ರಗಳನ್ನು ಸೆರೆಗೆ ತೆಗೆದುಕೊಂಡು ಹೋಗುತ್ತಾರೆ. ಎರಡು ಅರಸರು ಹದಿನೇಳನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ನಮಗೆ ತಿಳಿಯುತ್ತದೆ. ಇನ್ನು ಯೆಹೂದ ರಾಜ್ಯವು, ಈ ಯೆಹೂದ ರಾಜ್ಯವನ್ನು ನೆಬೂಕದ್ನೆಚ್ಚರನು ಬಾಬೆಲಿಗೆ ಸೆರೆ ಒಯ್ಯಲ್ಪಟ್ಟನು. ನೆಬೂಕದ್ನೆಚ್ಚರನು ಈ ಯೆಹೂದ ರಾಜ್ಯವನ್ನು ಎರಡು ಪೂರ್ವಾಂತ ಕಾಲ ವೃತ್ತ ಮೂವತ್ತಾರನೇ ಅಧ್ಯಾಯ ಹದಿನೇಳು ಇಪ್ಪತ್ತನೇ ವಾಕ್ಯದವರೆಗೂ ನಾವು ನೋಡಿದರೆ ನಮಗೆ ಅರ್ಥವಾಗುತ್ತದೆ. ಯಹೂದ್ಯರು ಎಪ್ಪತ್ತು ವರ್ಷ ಸೆರೆವಾಸ ಮಾಡಿ ಅನಂತರ ತಿರುಗಿ ಇಸ್ರಾಯೇಲ್ ದೇಶಕ್ಕೆ ಬಂದರು. ಇವರಿಗೆ ಆಗ ಸ್ವತಂತ್ರ ರಾಜ್ಯವೂ ಇರಲಿಲ್ಲ. ಪರ್ಷಿಯನರು, ಗ್ರೀಕರು, ರೋಮನರು ಇವರನ್ನು ಪರಿಪಾಲಿಸುತ್ತಿದ್ದರು. ರೋಮನ್ ಚಕ್ರವರ್ತಿಯಾದ ಈ ಟೈಟಸ್ ಯೆರೂಸಲೇಮ್ ಮೇಲೆ ದಂಡೆತ್ತಿ ಸುಮಾರು ಹತ್ತು ಲಕ್ಷ ಮಂದಿಯನ್ನು ಸಾಯಿಸಿದನು. ಒಂದು ಲಕ್ಷ ಮಂದಿಯನ್ನು ಹಿಡಿದುಕೊಂಡು ಮಾರ್ಕೆಟಿನಲ್ಲಿ ಇಟ್ಟು ಬೇರೆ ಬೇರೆ ದೇಶಗಳಿಗೆ ಗುಲಾಮರಾಗಿ ಮಾರಿಬಿಟ್ಟನು. ಪ್ರಪಂಚದ ಎಲ್ಲ ದೇಶಗಳಿಗೆ ಗುಲಾಮರಾಗಿ ಹೋದವರು ಸ್ವಲ್ಪ ಜನವಾದರೆ ಇನ್ನು ಉಳಿದ ಜನರು ಪ್ರಾಣ ರಕ್ಷಣೆಯಿಂದ ಭಯದಿಂದ ಪ್ರಪಂಚದ ವಿವಿಧ ದೇಶಗಳಿಗೆ ಚದುರಿ ಹೋದವರು ಇನ್ನು ಸ್ವಲ್ಪ ಜನರು. ಉಳಿದವರೆಲ್ಲರೂ ಈ ವಿಧವಾಗಿ ಪ್ರಪಂಚದ ಎಲ್ಲ ದೇಶಗಳಿಗೆ ಚದುರಿ ಹೋದರು, ಪ್ರಪಂಚದಲ್ಲಿ ವಿಸ್ತರಿಸಿಕೊಂಡರು. ಕ್ರಿಸ್ತಶಕ ಎಪ್ಪತ್ತರ ಅನಂತರ ಪ್ರಪಂಚದಲ್ಲಿ ಇಸ್ರಾಯೇಲರಿಗೆ ಸ್ಥಾನವೆಂಬುದು ಇಲ್ಲದೆ ಹೋಯಿತು. ಅಲ್ಲಿನಿಂದ ಇವರು ಪ್ರಪಂಚದ ವ್ಯಾಪ್ತಿಯಾಗಿ ಇವರು ಚದುರಿ ಹೋದರು. ಸೊ ಚದುರಿ ಹೋದ ಇಸ್ರಾಯೇಲರನ್ನು ತೆಗೆದುಕೊಂಡು ಬರುತ್ತೇನೆ ಎಂದು, ಅವರಿಗೆ ಎರಡು ರಾಜ್ಯಗಳಿಲ್ಲದೆ ಒಂದೇ ರಾಜ್ಯವಾಗಿ ಇರುತ್ತದೆ ಎಂದು ಯೆಹೆಜ್ಕೇಲನ ಗ್ರಂಥ ಮೂವತ್ತೇಳನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ನಾಲ್ಕನೇ ವಾಕ್ಯದವರೆಗೂ ದೇವರು ತಿಳಿಸುತ್ತಾರೆ. ಆ ಒಂದು ಪ್ರವಾದನೆ ಪೂರೈಸುವಿಕೆಗೆ ಸಾವಿರದ ಒಂಬೈನೂರ ನಲವತ್ತೆಂಟು ಮೇ ಹದಿನಾಲ್ಕರಂದು ನಡೆಯಿತು. ಅಂದರೆ ಅದರ ಅರ್ಥವೇನು ಎಂದರೆ ಎರಡು ರಾಜ್ಯಗಳ ಪ್ರಜೆಗಳು ಸೇರಿ ಸ್ವತಂತ್ರ ರಾಜ್ಯವಾಗಿ ರೂಪುಗೊಂಡಿದೆ. ಇಸ್ರಾಯೇಲ್ ದೇಶವೆಲ್ಲ ಅಂದರೆ ಇಸ್ರಾಯೇಲರು ಸಂಪೂರ್ಣವಾಗಿ ಎಲ್ಲರೂ ಸ್ವದೇಶವನ್ನು ಸೇರಿಕೊಳ್ಳಲಿಲ್ಲ, ಒಬ್ಬೊಬ್ಬರೇ ನಿಧಾನವಾಗಿ ಸೇರಿಕೊಳ್ಳುತ್ತಿದ್ದಾರೆ. ಇಂತಹ ಸಮಯದಲ್ಲಿ ಅಮೆರಿಕದ ಅಧ್ಯಕ್ಷನಾದ ಡೊನಾಲ್ಡ್ ಟ್ರಂಪ್ ಯೆರೂಸಲೇಮ್ ಅನ್ನು ಇಸ್ರಾಯೇಲರ ರಾಜಧಾನಿಯಾಗಿ ಅಧಿಕೃತವಾಗಿ ಗುರುತಿಸಿದರು. ಟ್ರಂಪ್ ಅವರ ಘೋಷಣೆಯ ಯೆರೂಸಲೇಮ್ ಇತಿಹಾಸ ಮತ್ತು ಧಾರ್ಮಿಕ ಮಹತ್ವವನ್ನು ಉಲ್ಲೇಖಿಸುತ್ತಿತ್ತು. ಅವರು ಯೆರೂಸಲೇಮ್ ಅನ್ನು ಯಹೂದ್ಯರ ಶಾಶ್ವತ ರಾಜಧಾನಿ ಎಂದು ಕರೆದರು ಮತ್ತು ಅಮೆರಿಕದ ರಾಯಭಾರಿ ಕಚೇರಿಯನ್ನು ತೇಲ್ ಅವೀವ್ ನಿಂದ ಯೆರೂಸಲೇಮ್ಗೆ ಸ್ಥಳಾಂತರಿಸುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಸೂಚಿಸಿದರು. ಇದರಿಂದ ಪ್ರಪಂಚದ ಎಲ್ಲ ದೇಶಗಳಲ್ಲಿ ಚದುರಿ ಹೋಗಿದ್ದ ಎಲ್ಲ ಇಸ್ರಾಯೇಲರು ಕೂಡ
ಯಹೂದರು ಕೂಡ ಉತ್ಸಾಹದಿಂದ ತಿರುಗಿ ಸ್ವದೇಶವನ್ನು ಸೇರಿಕೊಳ್ಳುತ್ತಿದ್ದಾರೆ. ಈ ನಿರ್ಧಾರವು ಇಸ್ರಾಯೇಲಿನ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಸೇರಿದಂತೆ ಇಸ್ರಾಯೇಲರ ನಾಯಕರಿಂದ ಪ್ರಶಂಸೆ ಪಡೆದರು. ಈ ಪರಿಣಾಮಗಳನ್ನು ಪರಿಶೀಲಿಸಿದರೆ ಯುಗದ ಸಮಾಪ್ತಿಯು ಹತ್ತಿರದಲ್ಲಿ ಇದೆ ಎಂದು ನಾವು ಗ್ರಹಿಸಬಹುದು. ದೇವರು ವ್ಯವಸ್ಥೆ ಮಾಡಿದ ಪ್ರವಾದನೆ ಪೂರೈಸುವಿಕೆಯನ್ನು ನಾವು ಒಂದು ಸಾರಿ ನೋಡಿದರೆ, ಯೆಹೆಜ್ಕೇಲನ ಗ್ರಂಥ ಮೂವತ್ತನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ಮೂರನೇ ವಾಕ್ಯದವರೆಗೂ ನೋಡಿದರೆ, ಯೆಹೋವ ದೇವರು ಕೊಟ್ಟ ಸಲಹೆ ಏನು ಎಂದರೆ, ಇದನ್ನು ಅವರಿಗೆ ನುಡಿ, ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ಇಗೋ, ಇಸ್ರಾಯೇಲರು ವಂಶವಾಗಿರುವ ಜನಾಂಗಗಳೊಳಗಿಂದ ನಾನು ಅವರನ್ನು ಉದ್ಧರಿಸಿ ಎಲ್ಲ ಕಡೆಯಿಂದಲೂ ಒಟ್ಟುಗೂಡಿಸಿ ಸ್ವದೇಶಕ್ಕೆ ಕರತಂದು ಅಲ್ಲಿ ಇಸ್ರಾಯೇಲಿನ ಪರ್ವತಗಳ ಮೇಲೆ ಒಂದೇ ಜನಾಂಗವನ್ನಾಗಿ ಮಾಡುವೆನು. ಒಬ್ಬನೇ ಅವರೆಲ್ಲರಿಗೂ ರಾಜನಾಗಿರುವನು. ಅವರು ಇನ್ನೆಂದಿಗೂ ಎರಡು ಜನಾಂಗದವರಾಗಿಯೂ ವಿಭಿನ್ನ ರಾಜ್ಯದವರಾಗಿಯೂ ಇರರು. ತಮ್ಮ ಬೊಂಬೆಗಳಿಂದಾಗಲಿ ಅಸಹ್ಯ ವಸ್ತುಗಳಿಂದಾಗಲಿ ಯಾವ ದುರಾಚಾರದಿಂದಲೇ ಆಗಲಿ ತಮ್ಮನ್ನು ಇನ್ನು ಮುಂದೆ ಓಲೆಗೈದುಕೊಳ್ಳಾರು. ಅವರು ಪಾಪ ಮಾಡಿ ಮಾಡಿ ಸಿಕ್ಕಿಬಿದ್ದ ದೇವದ್ರೋಹದಿಂದೆಲ್ಲ ನಾನು ಅವರನ್ನು ಉದ್ಧರಿಸಿ ಶುದ್ಧೀಕರಿಸುವೆನು. ಅವರು ನನಗೆ ಪ್ರಜೆಯಾಗಿರುವರು, ನಾನು ಅವರಿಗೆ ದೇವರಾಗಿರುವೆನು ಎಂದು ಯೆಹೆಜ್ಕೇಲನ ಗ್ರಂಥ ಮೂವತ್ತೇಳನೇ ಅಧ್ಯಾಯದಲ್ಲಿ ಕಾಣಿಸುತ್ತದೆ. ಚದುರಿ ಹೋದಂತಹ ಈ ಇಸ್ರಾಯೇಲರು ಯಹೂದರು ಕೂಡ ಮರಳಿ ಏಕ ಜನರಾಗಿ ಒಂದು ರಾಜ್ಯವಾಗಿ ಬದಲಾಗುವ ಗಳಿಗೆ ಹತ್ತಿರದಲ್ಲಿಯೇ ಇದೆ. ಆದರೆ ಯಹೂದ್ಯರು ಇಸ್ರಾಯೇಲ್ ಪ್ರಜೆಗಳು ಈಗ ಎಲ್ಲಿ ಇದ್ದಾರೆ, ಯಾವ ಪ್ರದೇಶಗಳಲ್ಲಿ ಇದ್ದಾರೆ, ಏನು ಮಾಡುತ್ತಿದ್ದಾರೆ, ಅವರ ಪರಿಸ್ಥಿತಿ ಏನು? ಈ ಇಂಡಿಯಾದಲ್ಲಿ ಅವರ ಪರಿಸ್ಥಿತಿ ನಾವು ಗಮನಿಸಬೇಕು. ಯಹೂದ್ಯ ಬೆನ್ಯಾಮಿನ ಗೋತ್ರದಿಂದ ಬಂದವರನ್ನು ಯಹೂದ್ಯರು ಎನ್ನುತ್ತಿದ್ದೇವೆ. ಇವರು ಪ್ರಪಂಚದ ನಾಲ್ಕು ದಿಕ್ಕಿನಲ್ಲಿ ವ್ಯಾಪಿಸಿಕೊಂಡಿದ್ದಾರೆ. ಸೊ ಅವರನ್ನು ಯಹೂದ್ಯರು ಎನ್ನಬೇಕಾದರೆ ಅವರ ವಂಶ ಪಾರಂಪರಿಕವಾಗಿ ಬಂದವರನ್ನು, ಅಂದರೆ ಯಹೂದ ತಂದೆ ತಾಯಿಗಳಿಂದ ಹುಟ್ಟಿದ ವ್ಯಕ್ತಿಗಳನ್ನು ಅಷ್ಟೇ ಅಲ್ಲದೆ ಕನ್ವರ್ಟ್ ಅಂದರೆ ಯಹೂದಿ ಧರ್ಮಕ್ಕೆ ಕನ್ವರ್ಟ್ ಆದಂತಹ ವ್ಯಕ್ತಿಗಳು, ಇವರಿಬ್ಬರನ್ನು ಯಹೂದಿಗಳು ಎಂದು ಪರಿಗಣಿಸುತ್ತಾರೆ. ಒಬ್ಬ ಇಸ್ರಾಯೇಲರನ್ನು ಕ್ರಿಶ್ಚಿಯನ್ಸ್, ಮುಸ್ಲಿಂ, ಜ್ಯೂಸ್ ಹೀಗೆ ರಿಲಿಜಿಯನ್ಸ್ ಆಗಿ ಹೋಗಿದೆ. ಆ ಸಿಟಿ ಇಸ್ರಾಯೇಲ್ಗೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಸೊ ಒಂದು ಇಸ್ರಾಯೇಲ್ ದೇಶದಲ್ಲಿಯೇ ಈ ಯಹೂದ್ಯರು ಗುಂಪುಗಳಾಗಿ, ಪ್ರಧಾನ ಗುಂಪುಗಳಾಗಿ ಇದ್ದಾರೆ. ಅದರಲ್ಲಿ ಪ್ರಧಾನವಾದ ಗುಂಪುಗಳನ್ನು ನಾವು ನೋಡಿದರೆ ಇದನ್ನು ಫೇವ್ ರಿಸರ್ಚ್ ಸೆಂಟರ್ ಎಂಬುವವರು. ಮೊದಲನೆಯ ಗುಂಪು ಯಾವುದು ಎಂದರೆ ಅರೈದಿ. ಇದನ್ನು ಅಲ್ಟ್ರಾ ಆರ್ಥೋಡಾಕ್ಸ್ ಜ್ಯೂಸ್ ಎನ್ನುತ್ತಾರೆ. ಇವರು ಹೆಚ್ಚಾಗಿ ರಿಲಿಜಿಯನ್ಸ್ ಪೀಪಲ್ಸ್. ಇವರು ಪ್ರತ್ಯೇಕವಾದ ವ್ಯವಸ್ಥೆಯ ವ್ಯಕ್ತಿಗಳಾಗಿ ಇರುತ್ತಾರೆ. ಇವರಲ್ಲಿ ಧಾರ್ಮಿಕ ಹರಡುವಿಕೆ ಹೆಚ್ಚಾಗಿ ಇರುತ್ತದೆ. ಆದರೆ ಧಾರ್ಮಿಕ ವಿಷಯದಲ್ಲಿ ಹೆಚ್ಚಾದ ಹರಡುವಿಕೆ ತೆಗೆದುಕೊಳ್ಳುತ್ತಾರೆ. ತೊಂಬತ್ತಾರು ಪರ್ಸೆಂಟ್ ಭಕ್ತಿ ಶ್ರದ್ಧೆ ಕಠಿಣವಾಗಿ ಅನುಸರಿಸುತ್ತಾರೆ. ಪ್ರತಿಯೊಂದರಲ್ಲಿ ಕೂಡ ಧಾರ್ಮಿಕ ಹರಡುವಿಕೆಯಲ್ಲಿಯೇ ಇರುತ್ತಾರೆ. ಸೊಸೈಟಿಯಿಂದ ಇವರನ್ನು ಕಾಪಾಡಿಕೊಳ್ಳುತ್ತಾರೆ. ಸೊಸೈಟಿಯಿಂದ, ಲೋಕದಿಂದ ಇವರು ಬೇರೆ ಇರಲು ಪ್ರಯತ್ನ ಮಾಡುತ್ತಾರೆ. ಹರೇದಿ ಎಂದರೆ ಏನು ಎಂದರೆ ದೇವರ ಭಯ ಎಂದರ್ಥ.
ಹರೇದಿ ಎಂಬ ಪದವು ಹೀಬ್ರೂ ಭಾಷೆಯ ಹರೇದ್ ಎಂಬ ಶಬ್ದದಿಂದ ಬಂದಿದೆ. ಇದರ ಅರ್ಥ ದೇವರ ವಾಕ್ಯದ ಮುಂದೆ ಕಂಪಿಸುವವನು. ಇದು ದೇವರ ಭಯದಿಂದ ಧರ್ಮಶಾಸ್ತ್ರದ ಕಟ್ಟುನಿಟ್ಟಾದ ಅನುಸರಣೆಯ ಸಂಕೇತವಾಗಿದೆ. ಇವರು ಓದುವಂತಹ ವಿಧಾನ ಹೇಗೆ ಇರುತ್ತದೆ ಎಂದರೆ, ಇವರು ಧಾರ್ಮಿಕ ಸಂಸ್ಥೆಯಲ್ಲಿಯೇ ಓದಿಕೊಳ್ಳುತ್ತಾರೆ. ಆ ಧಾರ್ಮಿಕ ಸಂಸ್ಥಾಪಕರನ್ನು ಯೆಶಿವಾ ಎನ್ನುತ್ತಾರೆ. ಇವರು ಹೆಚ್ಚಾಗಿ ಧಾರ್ಮಿಕ ಸಂಸ್ಥೆಗಳಲ್ಲಿಯೇ ಅಭ್ಯಾಸ ಮಾಡುತ್ತಾರೆ. ಇವರನ್ನು ಅಲ್ಟ್ರಾ ಆರ್ಥೋಡಾಕ್ಸ್ ಜ್ಯೂಸ್ ಎನ್ನುತ್ತಾರೆ. ಇನ್ನು ಎರಡನೆಯದು ದಾತಿಮ್. ಇವರು ಭಕ್ತಿ ಶ್ರದ್ಧೆಯಲ್ಲಿ ಹೆಚ್ಚಾಗಿ ಇರುತ್ತಾರೆ. ಎರಡು ಗುಂಪುಗಳು ಕೂಡ, ಹರೇದಿ ಮತ್ತು ದಾದಿಮ್ ಎಂಬುವ ಎರಡು ಗುಂಪುಗಳು ಕೂಡ ದೇವರ ಭಯವನ್ನು ಹೊಂದಿರುತ್ತಾರೆ. ಆದರೆ ದಾದಿಮ್ ಎಂಬುವವರು ರಿಲಿಜಿಷನ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತಾರೆ. ಈ ದಾದಿಮ್ ಅನ್ನು ಮಾಡ್ರನ್ ಆರ್ಥೋಡಾಕ್ಸ್ ಜ್ಯೂಸ್ ಎನ್ನುತ್ತಾರೆ. ಅವರು ಕಠಿಣವಾಗಿ ಪ್ರವರ್ತಿಸುತ್ತಾರೆ. ಮಾಡ್ರನ್ ಆರ್ಥೋಡಾಕ್ಸ್ ಜ್ಯೂಸ್ ಅವರು ಸಬ್ಬತ್ ದಿನದಂದು ಯಾವ ಕೆಲಸವೂ ಮಾಡುವುದಿಲ್ಲ. ಕಾರು, ಬಸ್ಸು, ಟ್ರೈನು ಕೂಡ ಹತ್ತುವುದಿಲ್ಲ, ಎಲ್ಲಿಗೂ ಹೋಗುವುದಿಲ್ಲ, ಪ್ರಯಾಣವನ್ನು ಮಾಡುವುದೇ ಇಲ್ಲ. ಇವರು ಕೂಡ ಕಠಿಣವಾಗಿ ಇರುತ್ತಾರೆ. ಇವರು ಮಾಡ್ರನ್ ಆರ್ಥೋಡಾಕ್ಸ್ ಜ್ಯೂಸ್ ಆಗಿ ಇರುತ್ತಾರೆ. ಪ್ರಪಂಚದಲ್ಲಿ ಎಲ್ಲಾದರೂ ಕೂಡ ಇವರು ಪ್ರಯಾಣ ಮಾಡುತ್ತಿದ್ದಾರೆ ಎಂದುಕೊಳ್ಳಿರಿ, ಸಬ್ಬತ್ ದಿನವು ಮಧ್ಯದಲ್ಲಿ ಬಂದರೆ ಅಲ್ಲೇ ಉಳಿದುಕೊಳ್ಳುತ್ತಾರೆ. ಅವರು ಪ್ರಯಾಣ ಮಾಡುವುದೇ ಇಲ್ಲ. ಸಬ್ಬತ್ ದಿನವನ್ನು ಕೂಡ ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸುತ್ತಾರೆ.
ಇನ್ನು ಮೂರನೆಯದು ಮಸೋಟ್ರಿಮ್ ಜ್ಯೂಸ್, ಟ್ರೆಡಿಷನಲ್ ಜ್ಯೂಸ್. ಇವರು ಸಾಂಪ್ರದಾಯಿಕವಾದ ಪದ್ಧತಿಯವರು. ಇವರಲ್ಲಿ ತುಂಬ ಜನರು ವಿಂಗಡಣೆಯಾಗಿ ಹೋದರು. ಸಂಪ್ರದಾಯದ ವಿಷಯದಲ್ಲಿ ಸಂಪ್ರದಾಯದ ವಿಷಯದಲ್ಲಿ ವಿರೋಧಗಳು ಬಂದು ವಿಂಗಡಣೆಯಾಗಿ ಹೋದರು. ಇವರ ಉದ್ದೇಶಗಳು ಲೌಕಿಕವಾದ ವಾದಗಳು, ಲಕ್ಷಣಗಳು ಕಾಣಿಸುತ್ತವೆ.
ಈ ಮಸೋಟ್ರಿಮ್ ಅವರ ಸಂಖ್ಯೆ ಎಂಬುದು ಕ್ರಮೇಣವಾಗಿ ಕಡಿಮೆಯಾಗಿ ಹೋಗುತ್ತಿದೆ. ದಿನೇ ದಿನೇ ಕಡಿಮೆಯಾಗಿ ಹೋಗುತ್ತಿದ್ದಾರೆ. ಇಲೋನಿಮ್ ಜ್ಯೂಸ್ ಎಂದರೆ ಸಬ್ಬತ್ ದಿನ ಇವರು ಪ್ರಯಾಣಗಳು ಮಾಡಬೇಕಾ ಮಾಡಬಾರದ ಎಂದು ಹೇಳುವವರನ್ನು ವಿರೋಧಿಸುತ್ತಾರೆ. ಇವರು ಸರ್ಕ್ಯುಲರಿಸಂಗೋಸ್ಕರ ಹಾಡುಗಳನ್ನು ಹಾಡುತ್ತಾರೆ. ಈ ರೀತಿಯಾಗಿ ನಾಲ್ಕು ಪ್ರಧಾನವಾದ ಗುಂಪುಗಳಾಗಿ ಈ ಜ್ಯೂಸ್ ಇರುತ್ತಾರೆ. ಈ ಜ್ಯೂಸ್ ಎಂಬುವವರು ನಾಲ್ಕು ವಿಧ ವಿಧಗಳಾಗಿ ಪ್ರಪಂಚದ ನಾಲ್ಕು ದಿಕ್ಕುಗಳಲ್ಲಿ ಇರುತ್ತಾರೆ. ಮುಖ್ಯವಾಗಿ ಇಸ್ರಾಯೇಲಿನಲ್ಲಿ ಇವರು ಪರಿಸ್ಥಿತಿಯನ್ನು ನಾವು ನೋಡುತ್ತೇವೆ. ಯಹೂದಿಗಳು ಸರಿಸುಮಾರು ನೂರ ಎಪ್ಪತ್ತೈದು ದೇಶಗಳಲ್ಲಿ ಇರುತ್ತಾರೆ. ವಿಚಿತ್ರವೇನು ಎಂದರೆ ಇಸ್ರಾಯೇಲಿನಲ್ಲಿ ಇರುವ ಯಹೂದಿಗಳಿಗಿಂತ ಅಮೆರಿಕದಲ್ಲಿ ಹೆಚ್ಚು ಯಹೂದಿಗಳು ಇರುತ್ತಾರೆ. ಪಾಪ್ಯುಲೇಷನ್ ಹೆಚ್ಚಾಗಿ ಇದೆ, ಅಮೆರಿಕದಲ್ಲಿಯೇ ಯಹೂದಿಗಳು ಹೆಚ್ಚಾಗಿ ಇದ್ದಾರೆ. ಸೊ ಅದಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಯಹೂದಿಗಳ ವಿಷಯದಲ್ಲಿ ಹಸ್ತಕ್ಷೇಪ ಮಾಡಲು ಕಾರಣಗಳು ಇವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಟಾಟಿಸ್ಟಿಕ್ಸ್ ಪ್ರಕಾರ ಏಳು ಮಿಲಿಯನ್ ಅಂದರೆ ನಲವತ್ತೇಳು ಪರ್ಸೆಂಟ್ ಅಮೆರಿಕದಲ್ಲಿಯೇ ಇದ್ದಾರೆ. ಆರು ಮಿಲಿಯನ್ ಅಂದರೆ ನಲವತ್ತಾರು ಪರ್ಸೆಂಟ್ ಇಸ್ರೇಲಿನಲ್ಲಿ ಇದ್ದಾರೆ. ಇಸ್ರಾಯೇಲಿಗಿಂತ ಅಮೆರಿಕದಲ್ಲಿಯೇ ಯಹೂದಿಗಳು ಹೆಚ್ಚಾಗಿ ಇದ್ದಾರೆ. France, U K, Argentina, Russia, Germany, Canada, Australia, South Africa, Ukraine, Hungary, Mexico, Netherland ಹೆಚ್ಚಾಗಿ ಈ ದೇಶಗಳಲ್ಲಿ ಕಾಣಿಸುತ್ತಾರೆ. ಮತ್ತು ಇಂಡಿಯಾ ವಿಷಯಕ್ಕೆ ಬಂದರೆ ಇಂಡಿಯಾದಲ್ಲಿ ಯಹೂದಿಗಳ ಪರಿಸ್ಥಿತಿ ಏನು ಎಂದರೆ, ಇಂಡಿಯಾದಲ್ಲಿ ನಿಜವಾಗಿಯೂ ಇದ್ದಾರಾ ಎಂದರೆ ಹೌದು ಇದ್ದಾರೆ ಎಂದೇ ಹೇಳಬೇಕು. ಇಂಡಿಯಾದಲ್ಲಿ ನೂರ ನಲವತ್ತಾರು ಕೋಟಿ ಜನಸಂಖ್ಯೆ ಇದ್ದಾರೆ. ಆದರೆ ಯಹೂದಿಗಳು ನಾಲ್ಕು ಸಾವಿರದ ಐನೂರರಿಂದ ಐದು ಸಾವಿರ ಜನಸಂಖ್ಯೆ ಇದ್ದಾರೆ. ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಸುಮಾರು ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರ ಯಹೂದಿಗಳಿದ್ದ ಸಮಯದೊಂದಿಗೆ ಹೋಲಿಸಿದರೆ ಗಣನೀಯವಾಗಿ ಕಡಿಮೆಯಾಗಿದೆ. ಹದಿನಾಲ್ಕು ಮಿಲಿಯನ್ ಜನರು ಪ್ರಪಂಚದ ಎಲ್ಲ ದಿಕ್ಕುಗಳಲ್ಲಿ ವಿಸ್ತರಿಸಿಕೊಂಡಿದ್ದಾರೆ. ಹದಿನಾಲ್ಕು ಮಿಲಿಯನ್ ಜನರು ಯಾವಾಗ ವಾಗ್ದಾನ ಭೂಮಿಗೆ ಸೇರಿಕೊಂಡು ಒಂದು ರಾಜ್ಯವಾಗಿ ಬದಲಾಗುತ್ತದೋ ಆಗ ದೇವರ ವಾಗ್ದಾನ ಪ್ರಕಾರ ಯುಗದ ಸಮಾಪ್ತಿ ಬೇಗನೆ ಬರುವ ಅವಕಾಶವೂ ಇರುತ್ತದೆ. ಸೊ ಎರಡು ಸಾವಿರದ ಐವತ್ತಕ್ಕೆ ಪ್ರಪಂಚದಲ್ಲಿ ಇರುವ ಎಲ್ಲ ಯಹೂದ್ಯರು ಇಸ್ರಾಯೇಲ್ಗೆ ಸೇರಿಕೊಳ್ಳುತ್ತಾರೆ ಎಂಬ ಅಭಿಪ್ರಾಯ ನಿರೀಕ್ಷೆಗಳಿಂದ ಹೇಳುತ್ತಿದ್ದಾರೆ. ತುಂಬ ಜನ ಎರಡು ಸಾವಿರದ ಐವತ್ತಕ್ಕೆ ಪ್ರಪಂಚದಲ್ಲಿ ಇರುವ ಪ್ರತಿಯೊಬ್ಬ ಯಹೂದ್ಯನು ವಾಗ್ದಾನ ಭೂಮಿಗೆ ಸೇರಿಕೊಳ್ಳುತ್ತಾನೆ ಎಂಬ ನಿರೀಕ್ಷೆ ಇದೆ. ಆದರೆ ನಡೆಯುತ್ತಿರುವ ಪರಿಸ್ಥಿತಿಯನ್ನು ನೋಡುತ್ತಿದ್ದರೆ ಅದು ಇನ್ನೂ ಬೇಗನೆ ಬರುವ ಅವಕಾಶವೂ ಇದೆ ಎಂಬ ಅಭಿಪ್ರಾಯ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಯಹೂದ್ಯರು ಐವತ್ತು ಸಾವಿರ ಜನ ಇದ್ದರು. ಆದರೆ ಈಗ ಐದು ಸಾವಿರ ಜನರಿಗಿಂತ ಕಡಿಮೆ ಇದ್ದಾರೆ. ಇದನ್ನು ನೋಡಿದರೆ ನಮಗೆ ಅರ್ಥವಾಗುತ್ತದೆ ಯಹೂದ್ಯರ ಸಂಖ್ಯೆಯು ಕಡಿಮೆಯಾಗುತ್ತಿದೆ. ಅವರು ಇಸ್ರಾಯೇಲಿಗೆ ಹೋಗುತ್ತಿದ್ದಾರೆ. ಯಹೂದ ಬೆನ್ಯಾಮಿನ ಗೋತ್ರದಿಂದ ಬಂದವರನ್ನೇ ಯಹೂದ್ಯರು ಎಂದು ಹೇಳುತ್ತಿದ್ದಾರೆ. ಆದರೆ ಇನ್ನು ಉಳಿದ ಹತ್ತು ಗೋತ್ರದವರು, ಇಸ್ರಾಯೇಲ್ ಹತ್ತು ಗೋತ್ರಗಳು ಕೂಡ ಪ್ರಪಂಚದ ಎಲ್ಲ ದಿಕ್ಕುಗಳಲ್ಲಿ ಚದುರು ಹೋಗಿದ್ದಾರೆ. ಅವರನ್ನು ಕೂಡ ತುಂಬ ಕಡೆಯಲ್ಲಿ ಯಹೂದ್ಯರು ಎಂದೇ ಪರಿಗಣಿಸುತ್ತಿದ್ದಾರೆ. ಯಾರು ನಿಜವಾದ ಯಹೂದ್ಯರು ಎಂಬುದು ನಮ್ಮ ಟಾಪಿಕ್ ಅಲ್ಲ. ಪ್ರಪಂಚದ ವ್ಯಾಪ್ತಿಯಾಗಿ ಚದುರಿ ಹೋದ ಎಲ್ಲರನ್ನೂ ಯಹೂದ್ಯರು ಎನ್ನುತ್ತಾರೆ. ನಮ್ಮ ಇಂಡಿಯಾದಲ್ಲಿ ಕೂಡ ಇಸ್ರಾಯೇಲರು ಚದುರಿ ಹೋದ ವ್ಯಕ್ತಿಗಳು ಇದ್ದಾರೆ. ಯಹೂದ ಬೆನ್ಯಾಮಿನ್ ಗೋತ್ರದವರಿಂದ ಚದುರಿ ಹೋದ ವ್ಯಕ್ತಿಗಳೂ ಇದ್ದಾರೆ. ಇವರೆಲ್ಲರನ್ನು ನಾವು ಯಹೂದ್ಯರು ಎಂದೇ ಪರಿಗಣಿಸುತ್ತೇವೆ. ಸೊ ಇಂಡಿಯಾದಲ್ಲಿ ಯಹೂದ್ಯರ ಬೆನ್ಯಾಮಿನ್ ಗೋತ್ರದಿಂದ ಯಹೂದ್ಯ ಬೆನ್ಯಾಮಿನ್ ಗೋತ್ರದಿಂದ ಬಂದವರೇ ಅಲ್ಲದೆ ಹೆಚ್ಚು ಮಂದಿ ಇವರಲ್ಲಿ ಅಬ್ರಾಹಿಸಂ ಕ್ರಿಶ್ಚಿಯಾನಿಟಿ ಇಂದ ಬಂದವರು ಇರುವುದರಿಂದ, ಆದರೆ ಜೂಡಾಯಿಸಂಗೆ ಸಂಬಂಧಿಸಿದ ವ್ಯಕ್ತಿಗಳು ಎಂದೇ ಯಹೂದ್ಯರನ್ನು ನೋಡುತ್ತಾರೆ. ಈಗ ಯಹೂದ್ಯರು ಧಾರ್ಮಿಕ ಗುರುಗಳಾಗಿ ಇದ್ದಾರೆ. ಇವರಲ್ಲಿ ಯೇಸು ಕ್ರಿಸ್ತನನ್ನು ಆರಾಧಿಸುವವರು ಕೂಡ ಇದ್ದಾರೆ.
ಪ್ರಪಂಚದ ವ್ಯಾಪ್ತಿ ಎಲ್ಲ ದಿಕ್ಕುಗಳಿಗೆ ಚದುರಿ ಹೋದವರು ಯಾವಾಗ ಇಸ್ರಾಯೇಲ್ಗೆ ಸೇರುತ್ತಾರೋ, ಈ ಎಲ್ಲ ಗುಂಪುಗಳು ಒಂದು ರಾಜ್ಯವಾಗಿ ಇರುತ್ತಾರೋ, ಆ ದಿನ ಇಸ್ರಾಯೇಲರು ಯಹೂದ್ಯರು ಈ ಎರಡು ಗುಂಪುಗಳೇ ಅಲ್ಲ, ಈಗ ಇರುವ ಎಲ್ಲ ವರ್ಗದ ಎಲ್ಲ ಗುಂಪುಗಳು ಸೇರಿ ಒಂದು ರಾಜ್ಯವಾಗಿ ಇರುತ್ತದೆ. ಅದು ಅತಿ ಶೀಘ್ರದಲ್ಲೇ ಬರಲಿದೆ. ಅದಕ್ಕೆ ಯಹೂದ್ಯರು ಇಸ್ರಾಯೇಲ್ನಲ್ಲಿ ದೇವಾಲಯವು ಪ್ರಾರಂಭ ಮಾಡಲು ನೋಡುತ್ತಿದ್ದಾರೆ. ಯಾಕೆಂದರೆ ಯಹೂದ್ಯರಿಗೆ ಇಲ್ಲಿಯವರೆಗೂ ಸಿನಾಗಾಗ್ನಲ್ಲಿ ಪ್ರಾರ್ಥನೆಗಳು ಮಾಡುತ್ತಾರೆ. ನಿಜವಾದ ದೇವಾಲಯ ಯೆರೂಸಲೇಮ್ ದೇವಾಲಯವೂ ಇರುತ್ತದೆ. ಎಲ್ಲರೂ ಕೂಡ ಏಕರಾಜ್ಯವಾಗಿ ಒಂದು ಮಂದಿರ ವ್ಯವಸ್ಥೆ ಮಾಡಿಕೊಂಡು ಮಂದಿರದಲ್ಲೇ ಪ್ರಾರ್ಥಿಸುವ ಪರಿಸ್ಥಿತಿಯನ್ನು ನಾವು ನೋಡಬಹುದು. ಇದು ಯಹೂದ್ಯರ ಪ್ರಗತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿರಿ. ನೀವು ಕೊಡುವ ಲೈಕಿಂದ ಮತ್ತೊಂದು ವಿಡಿಯೋ ಮಾಡಲು ಸಹಾಯವಾಗುತ್ತದೆ. ಈ ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ನಿಮ್ಮ ಬಳಿಗೆ ಬರಲು ಮತ್ತೆ ಪ್ರಯತ್ನಿಸುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.